Hi hello friends, welcome to my channel. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಚಿಕ್ಕದಾಗಿ ಒಂದು ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಸ್ನೇಹ ಮೇಲೆ ಕಂಟಿ ಬಿದ್ದಿರ್ತಾನೆ. ಬಿದ್ದಾಗ ಈ ಕಡೆ ಸ್ನೇಹ ಅಂದರೆ ಅವನ ಕಂಟಿನ ಹೆಂಡತಿ ಸ್ನೇಹನೇ ಶ್ರೀ ಅಂತ ಹೇಳಿ ಮಾತಾಡಿಸೋ ರೀತಿ ಆಗ್ತಾ ಇರುತ್ತೆ. ಏನಕ್ಕೆ ಅಂತಂದರೆ ಈ ಕಡೆ ಸ್ನೇಹ ಹೃದಯ ಮಿಡಿತ ಕಂಟಿಗೆ ಕೇಳಿಸ್ತಾ ಇರುತ್ತೆ. ಇದು ನನ್ನ ಮೆಸ್ದೆ ಅಂತ ಹೇಳಿ ಗೊತ್ತಾಗ್ತಾ ಇರುತ್ತೆ. ನನ್ನ ಹೆಂಡ್ತಿ ಸ್ನೇಹದೇ ಇದು ಅಂತ ಹೇಳಿ ಅವನಿಗೆ ಕನ್ಫರ್ಮ್ ಕೂಡ ಆಗ್ತಾ ಇರುತ್ತೆ. ಹಾಗೆಯೇ ಅವಳ ಜೊತೆಗೆ ಇದ್ದಂತಹ ಒಂದೊಂದು ಕ್ಷಣಗಳನ್ನು ಕೂಡ ನೆನಪು ಮಾಡ್ಕೊಳ್ತಾ ಇರ್ತಾನೆ. ಸಾಹೇಬ್ರೆ ಎದ್ದೇಳಿ ಸಾಹೇಬ್ರೆ ಅಂತ ಹೇಳಿ ಸ್ನೇಹ ಹೇಳ್ತಾಳೆ. ಎದ್ದಂಡು ಏ ನೀನಾ ಅಂತ ಹೇಳಿ ಜೋರಾಗಿ ಕೂಗ್ತಾನೆ. ನೀನೇನು ಇಲ್ಲಿ, ನಾನು ಅಂತ ಹೇಳೋದಕ್ಕಾಗಲಿಲ್ವ ನಿನಗೆ ಅಂತಂದಾಗ, ಸಾಹೇಬ್ರೆ ಮೇಲ್ ಬಿದ್ದಿದ್ದು ನೀವು, ನಿಮಗೆ ಗೊತ್ತಾಗ್ಲಿಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನನಗೆ ಹುಳಗಳು ಬೆರೆಸ್ಕೊಂಡು ಬಂದ್ವು, ನಾನು ಓಡ್ಕೊಂಡು ಬಂದೆ, ನನಗೆ ಗೊತ್ತಾಗಲಿಲ್ಲ, ನಿನಗೆ ಗೊತ್ತಾಗ್ಲಿಲ್ವಾ ಅಂತ ಹೇಳಿ ಹೇಳಿದಾಗ, ನಾನು ಕೂಡ ಓಡ್ಕೊಂಡೇ ಬಂದಿದ್ದು, ನನಗೂ ಕೂಡ ಹುಳಗಳು ಕಡ್ದಿದ್ದಾವೆ ಅಂತ ಹೇಳಿ ಸ್ನೇಹ ಹೇಳ್ತಾ ಇರ್ತಾಳೆ. ಅದೇ ರೀತಿ ಬೈದ್ಬಿಟ್ಟು ಕಳಿಸ್ತಾರೆ. ಅಯ್ಯೋ ಜೇನು ಹುಳಗಳು ಬೆರೆಸ್ಕೊಂಬಂದ್ವು, ಓಡ್ಕೊಂಡು ಬಂದಿದ್ದು ಇವರು, ಬಿದ್ದಿದ್ದು ಇವರು, ಬೈತಾ ಇರೋದು ನನಗೆ ಅಂತ ಹೇಳಿ ಸ್ನೇಹನೂ ಕೂಡ ತುಂಬಾ ಬೇಜಾರು ಮಾಡಿಕೊಂಡು ಮನೆಗೆ ಹೋಗ್ತಾಳೆ. ಇನ್ನು ಪುಟಕ್ಕನ ಹತ್ರ ಹೋಗಿ ಆಗಿರೋ ಘಟನೆಯನ್ನು ಎಲ್ಲ ಹೇಳ್ತಾ ಇರ್ತಾಳೆ. ಹಾಗೆ ಹೆಜ್ಜೆನೂ ಕಡ್ದಿದ್ದಾವೆ ಅಂತಂದರೆ ತುಂಬಾ ಹುಳಗಳು ಕಡ್ದಿರ್ತವೆ, ತುಂಬಾ ಕಷ್ಟ ಆಗುತ್ತೆ. ಅದರಲ್ಲಿ ಮುಳ್ಳಿರ್ತವಲ್ವ, ಅವು ಒಳಗೆ ಸೇರಿಕೊಂಡ್ರೆ ತುಂಬಾ ಕಷ್ಟ ಆಗುತ್ತೆ ಇರು ಅಂತ ಹೇಳ್ಬಿಟ್ಟು ಪುಟ್ಟಕ್ಕ ಔಷಧಿಯನ್ನು ಹಚ್ಚುತ್ತಾ ಇರ್ತಾರೆ. ಅಮ್ಮ ಬೇಡ, ನನಗೆ ಹುಳಗಳು ಕಚ್ಚಿರೋದಕ್ಕಿಂತ ನಿಮ್ಮ ಔಷಧಿನೇ ನನಗೆ ಜಾಸ್ತಿ ಉರಿತಾ ಇದೆ, ಬೇಡ ಅಂತ ಹೇಳಿ ಸ್ನೇಹ ಹೇಳ್ತಾ ಇರಬೇಕಾದ್ರೆ, ಏನೂ ಆಗಲ್ಲವಿ, ಸ್ವಲ್ಪ ಹೊತ್ತು ಸುಮ್ಮನೆ ಇರು, ಆಮೇಲೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಈ ಕಡೆ ಔಷಧಿನ ಹಚ್ಚುತ್ತಾ ಇರ್ತಾಳೆ. ಹಾಗೆಯೇ ನಾನು ಎಷ್ಟು ಸಲ ಹೇಳಿದ್ದೀನಿ ನಿನಗೆ ಮನೆಯಲ್ಲೇ ಇರು ಅಂತ, ಆದರೂ ಕೂಡ ನೀನು ಹೋಗಿ ಮತ್ತೆ ಹಳೆ ಚಾಳಿನ ಶುರು ಮಾಡ್ಕೊಂಡು ಬಂದಿದ್ಯಾ ಅಂತ ಹೇಳಿ ಅವರಪ್ಪ ಗಂಗಾಧರಪ್ಪ ಬೈತಾ ಇರ್ತಾರೆ. ಅಯ್ಯೋ ಇವಾಗ ಏನೂ ಆಗಿಲ್ವಲ್ಲ ಬಿಡಿ, ಯಾಕೆ ಬೈತೀರಾ, ಹಳೆ ಚಾಳಿ ಅಂತಂದರೆ ಏನು ಅಂತ ಹೇಳಿ ಸುಮಾ ಕೇಳಿದಾಗ, ಅಯ್ಯೋ ಇವಳು ನೋಡೋಕೆ ಮಾತ್ರ ಹೀಗೆ ಭಾರಿ ತುಂಟಿ ಇವಳು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಮತ್ತು ಇಲ್ಲಿ ಮಾತ್ರ ಇಷ್ಟೊಂದು ಡೀಸೆಂಟಾಗಿರ್ತಾರೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ನಾನೇನು ಸ್ವಲ್ಪ ಅಷ್ಟೇ, ಜಾಸ್ತಿ ಏನಲ್ಲ, ನೀವೆಲ್ಲ ಹೊಸ ಜನ ಹೊಸ ಜಾಗ, ಅದಕ್ಕೆ ನಾನು ಸ್ವಲ್ಪ ಸೈಲೆಂಟಾಗಿದ್ದೆ ಅಂತ ಹೇಳಿ ಸ್ನೇಹನೂ ಕೂಡ ಹೇಳ್ತಾಳೆ. ಹೋ ಈಗ ಬೇರೆ ಇದೆಯಾ ಅಂತ ಹೇಳಿ ಸುಮಾ ಕೇಳ್ತಾ ಇರ್ತಾಳೆ. ಹಾಗೆಯೇ ನನಗೇನು ಅಷ್ಟೊಂದು ಕಡ್ದಿಲ್ಲ, ನನ್ನ ಮೇಲೆ ಸಾಹೇಬ್ರು ಕಂಟಿ ಸಾಹೇಬ್ರು ಬಿದ್ದಿದ್ರು, ಅವ್ರಿಗೆ ಭಾಳ ಕಡ್ದಿದ್ದಾವೆ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಏನೇ ಹೇಳ್ತಾ ಇದೆಯಾ, ಕಂಟಿ ಸಾಹೇಬ್ರು ಯಾಕೆ ನಿನ್ನ ಮೇಲೆ ಬಿದ್ದರು ಅಂತ ಹೇಳಿದಾಗ, ಹೌದು ಹುಳಗಳು ಅವ್ರನ್ನೂ ಕೂಡ ಬೆರೆಸ್ಕೊಂಡು ಬರ್ತಾಯಿದ್ವು, ನಾನು ಕೂಡ ಕಡಿಸ್ಕೊಂಡು ಓಡೋಗ್ತಾ ಇದ್ದೆ, ಅವರೊಂದು ಕಡೆಯಿಂದ ನಾನೊಂದು ಕಡೆಯಿಂದ ಓಡ್ಕೊಂಡು ಬಂದು ಡಿಕ್ಕಿ ಹೊಡೆದ್ವಿ, ಆಗ ಅವರು ನನ್ನ ಮೇಲೆ ಬಿದ್ದರು, ಅವರಿಗೆ ಜಾಸ್ತಿ ಕಡ್ದಿದ್ದಾವೆ ಹುಳಗಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವರು ಔಷಧಿ ಹಚ್ಚಿಸ್ಕೊಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ, ಅವ್ರು ಹಚ್ಚಿಸ್ಕೊಂಡಿರೋದಿಲ್ಲ ಅಂತ ಹೇಳಿ ಸ್ನೇಹ ಹೇಳ್ತಾ ಇರ್ತಾಳೆ. ಹೌದಾ ಈಗೆಲ್ಲ ಆಯಿತಾ? ಇಲ್ಲ, ಕಂಟಿ ಆ ಔಷಧಿನ ನಾನೇ ಕೊಡ್ತೀನಿ ಅಂತ ಹೇಳಿ, ಇದು ಸರಿ ನಾನೇ ಹೋಗಿ ಕೊಟ್ಬಿಟ್ಟು ಬರ್ತೀನಿ ಕೊಡಿಯವ್ವ ಅಂತ ಹೇಳಿ ಪುಟ್ಟಕ್ಕನ ಹತ್ರ ಔಷಧಿನೂ ಕೂಡ ಇಸ್ಕೊಳ್ತಾಳೆ. ಆಗ ನಾನು ಬರ್ತೀನಿ ಅಂತ ಹೇಳಿ ಈ ಕಡೆ ಗೋಪಾಲನು ಹೇಳ್ತಾನೆ, ಬೇಡ ಅಂತ ಹೇಳ್ತಾರೆ. ಸುಮನು ಕೂಡ ಜೊತೆಗೆ ನಾನು ಬರ್ತೀನಿ ಕಣೆ ಅಕ್ಕ ಅಂದಾಗ, ಬೇಡ ನಿನಗೆ ಓದ್ಕೊಳ್ಳೋದಿದೆ, ಎಕ್ಸಾಮ್ ಇದೆ, ನೀನು ಅದ್ರ ಕಡೆ ಗಮನ ಕೊಡು, ನಾನು ಹೋಗ್ತೀನಿ, ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಿ ಅಂತ ಹೇಳಿ ಔಷಧಿನ ತಗೊಂಡು ಈ ಕಡೆ ಬಂಗಾರಮ್ಮನ ಮನೆಗೆ ಬರ್ತಾಳೆ. ಬಂಗಾರ ಮನೆಗೆ ಬಂದು ಅಲ್ಲೂ ಕೂಡ ಡೋರ್ ಬೆಲ್ ಮಾಡ್ತಾರೆ. ಈ ಕಡೆ ಅಜ್ಜಿ ಬಂದು ಡೋರ್ನ ಓಪನ್ ಮಾಡ್ತಾರೆ. ಓ ನೀನೇನವ್ವ, ಬಾ, ನಾನೆಲ್ಲ ದೊರೆನೇ ಬಂದ ಅಂತ ಅಂದ್ಕೊಂಡೆ, ಬಾ ಅಂತ ಹೇಳಿಬಿಟ್ಟು ಅಜ್ಜಿ welcome ಮಾಡ್ಕೊಳ್ತಾರೆ ಒಳಗೆ. ಇನ್ನು ಸ್ನೇಹನೂ ಕೂಡ ಒಳಗೆ ಹೋಗ್ತಾರೆ. ಅಲ್ಲಿಗೆ ಹೊಸು ಕೂಡ ಬರ್ತಾರೆ. ನೀನಾ, ನಾನು ಅಣ್ಣಯ್ಯ ಬಂದಿದ್ದಾನೇನೋ ಅಂತ ಅಂದ್ಕೊಂಡೆ, ಅವನು ಇನ್ನೂ ಬಂದಿಲ್ಲ, ಅವ್ವ ಅಣ್ಣಯ್ಯ ಬಂದ ಬಂದ ಅಂತ ಹೇಳಿ ಕೇಳ್ತಾನೆ ಇರ್ತಾರೆ. ಆದರೆ ಪ್ರತಿ ಸಲನೂ ನಾನು ಒಂದೊಂದು ಸುಳ್ಳು ಹೇಳಿ ಸಾಕಾಗೋಗಿದೆ ಅಂತ ಹೇಳಿ ಹೊಸು ಹೇಳ್ತಾ ಇರ್ತಾಳೆ. ಯಾಕೆ ಇಷ್ಟೊತ್ತಾದರೂ ಬಂದಿಲ್ವಾ ಅಂತ ಹೇಳಿ ಸ್ನೇಹನೂ ಕೂಡ ಆಶ್ಚರ್ಯದಿಂದ ಕೇಳಿದಾಗ, ಇಲ್ಲ ಕಣವ್ವ, ಸ್ನೇಹ ಹೋಗಿರೋದ್ರಿಂದ ಈ ಕಡೆ ನಮ್ಮ ಕಂಟಿ ಸರಿಯಾಗಿ ಮನೆಗೆ ಬರ್ತಾ ಇಲ್ಲ, ಅವ್ನು ಮುಂಚೆ ಥರ ಯಾವಾಗ ಆಗ್ತಾನೋ ಏನೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ಈ ಕಡೆ ಅವನು ಮುಂಚೆ ಥರ ಆಗಬೇಕು ಅಂತಂದರೆ ಸ್ನೇಹ ವಾಪಸ್ ಬರಬೇಕು, ಇಲ್ಲ ಅಂತಂದರೆ ಸ್ನೇಹ ಥರ ಒಂದು ಹುಡುಗಿ ಮತ್ತೆ ಬರಬೇಕು ಅವನ ಜೀವನದಲ್ಲಿ, ಬಂದು ಅವನಿಗೆ ಬುದ್ಧಿ ಹೇಳಬೇಕು, ಆವಾಗಲೇ ಅವನು ಸರಿ ಹೋಗೋದು ಅಂತ ಹೇಳಿಬಿಟ್ಟು ಹೊಸುನು ಕೂಡ ಹೇಳ್ತಾರೆ. ಹಾಗೆಯೇ ಮತ್ತೆ ಬಂಗಾರಮ್ಮ ಹೊಸು ಹೊಸು ಅಂತ ಹೇಳಿ ಬಾರವ್ವ ಇಲ್ಲಿ ಅಂತ ಹೇಳಿ ಕರೀತಾರೆ. ಎಲ್ಲವ ಟೈಮ್ ಇಷ್ಟೊತ್ತಾಗ್ತಾ ಬಂತು, ಕಂಟಿ ಇನ್ನೂ ಬಂದಿಲ್ವಾ ಅಂತ ಹೇಳಿ ಬಂಗಾರಮ್ಮ ಕೇಳಿದಾಗ, ಇಲ್ಲ ಅವ್ವ ಅವನಲ್ಲೇ ಬಂದ, ಸುಸ್ತಾಗಿದ್ದೀನಿ ಅಂತ ಹೇಳಿ ಹೋಗಿ ಮಲ್ಕೊಂಡಿದ್ದಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ ಕಣವ್ವ, ನಾನು ನಿನ್ನ ಅವನ ಜೊತೆ ಮಾತಾಡಬೇಕು ಅಂತ ಹೇಳಿದ್ನಲ್ಲ, ನೀನು ಅದನ್ನ ಹೇಳಿಲ್ವಾ ಅಂತ ಹೇಳಿ ಬಂಗಾರಮ್ಮ ಕೇಳಿದಾಗ, ಇಲ್ಲ ಕಣವ್ವ ಗಡಿಬಿಡಿಲಿ ಮರ್ತೇ ಬಿಟ್ಟೆ ಅಂತ ಹೇಳಿಬಿಟ್ಟು ಈ ಕಡೆ ಹೊಸು ಹೇಳ್ತಾ ಇರ್ತಾಳೆ. ಸರಿ ಆಯಿತು, ಬೆಳಿಗ್ಗೆ ಎದ್ಮೇಲೆ ಮಾತಾಡಿಸ್ತೀನಿ ಅಂತ ಹೇಳಿ ಹೇಳಿದಾಗ ಸರಿನವ್ವ ಅಂತ ಹೇಳಿ ಮತ್ತೆ ಈ ಕಡೆ ಬರ್ತಾಳೆ. ಅಳೋದಿಕ್ಕೆ ಶುರು ಮಾಡ್ತಾಳೆ. ಅಣ್ಣಯ್ಯ ಅದು ಯಾವಾಗ ಸರಿ ಹೋಗ್ತಾನೋ ಏನೋ, ನನ್ನ ಕೈಯಲ್ಲಿ ಇದನ್ನೆಲ್ಲ ನೋಡೋದಿಕ್ಕೆ ಆಗ್ತಿಲ್ಲ, ಅಣ್ಣ ಮುಂಚಿನ ಥರ ಆಗಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆಯೇ ನಾನು ಬಂದಿದ್ದು ಸಾಹೇಬ್ರಿಗೆ ಔಷಧಿ ಕೊಡೋಣ ಅಂತ ಹೇಳಿ, ಅವರಿಗೆ ಜೇನುಹುಳಗಳು ಕಡ್ದಿದ್ದಾವೆ, ಅದಕ್ಕೆ ನಾನು ಔಷಧಿ ತೊಗೊಂಬಂದಿದ್ದೆ. ಯಾರೋ ಎರಡು ತುಂಟ ಹುಡುಗರು, ಸ್ಕೂಲ್ ಹುಡುಗರು ಜೇನುಗೂಡಿಗೆ ಕಲ್ಲು ಹೊಡೆದ್ವು, ಆಗ ಜೇನು ಹುಳಗಳು ಬಂದು ಅವರಿಗೂ ಕಡ್ದಿದ್ದಾವೆ, ಭಾಳ ಕಡ್ದಿದ್ದಾವೆ ಅಂತ ಹೇಳಿದಾಗ ಅಜ್ಜಿಗೂ ಕೂಡ ತುಂಬಾ ದುಃಖ ಆಗ್ತಾ ಇರುತ್ತೆ. ಹೊಸಗೂ ಕೂಡ ಅಳೋದಿಕ್ಕೆ ಶುರು ಮಾಡ್ತಾಳೆ. ಆದರೆ ಕಂಟಿ ಮಾತ್ರ ಈ ಕಡೆ ಕಳಿನ ಹುಡುಕೊಂಡು ಊರು ತುಂಬ ಹುಡುಕ್ತಾ ಇರ್ತಾನೆ. ಹಾಗೆಯೇ ಈ ಕಡೆ ಮುಂಗ್ಸಿ ಹಾಗೆ ಹುಲಿ ಇಬ್ಬರು ಕೂಡ ಇಲ್ಲ, ಅವರು ಊರು ಬಿಟ್ಟು ಹೋಗಿದ್ದಾರೆ ಅಂತ ಅನಿಸುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ ಕಣ್ಲ, ಅವರು ಮಾಸ್ಟ್ರು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ನಾವು ಅವ್ರನ್ನ ಊರು ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿ ನಾವು ಊರು ಬಿಟ್ಟು ಹೋಗಿ ಹುಡುಕ್ಲಿ ಅಂತ ಹೇಳಿ ಅವರು ಇಲ್ಲೇ ಎಲ್ಲೋ ಇದ್ದಾರೆ, ಇದೇ ಊರಲ್ಲೇ ಇದ್ದಾರೆ ಅಂತ ಹೇಳಿ ಕಂಟಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಕಾಳಿನೂ ಕೂಡ ಬರ್ತಾನೆ. ಕಾಳಿ ಕೈ ಸಿಗ್ತಾನೆ ಅಂತ ಹೇಳಿ ಬೆರೆಸ್ಕೊಂಡು ಹೋಗ್ತಾನೆ. ಆದರೆ ಕಾಳಿ ಕೈಗೆ ಸಿಗೋದೇ ಇಲ್ಲ. ಎಲ್ಲ ಕಡೆ ಹುಡುಕೊಂಡು ಬರ್ತಾರೆ, ಆ ಕಡೆ ಈ ಕಡೆ ಊರು ತುಂಬ ಸುತ್ತೋಡಿದ್ದಾರೆ, ಅವನ ಕೈಗೆ ಸಿಗೋದೇ ಇಲ್ಲ. ಲಾಸ್ಟ್ ಮೂಮೆಂಟಿಗೆ ಸಿಗ್ತಾ ಅಂತ ಹೇಳಿ ಇಟ್ಕೊಂಡು ಹೇಳ್ಕೊಳ್ತಾನೆ. ಅಷ್ಟರಲ್ಲಿ ಅವ್ನ ಶರ್ಟೆ ಕಿತ್ಕೊಂಡ್ಬರುತ್ತೆ. ಆದರೂ ಕೂಡ ಕಲಿ ಮಾತ್ರ ಕಂಟಿ ಕೈಗೆ ಸಿಗೋದೇ ಇಲ್ಲ, ಮತ್ತು ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾನೆ. ಆದರೂ ಕೂಡ ಕಂಟಿ ಎಲ್ಲ ಕಡೆ ರೌಂಡ್ ಹೊಡಿತಾ ಇರ್ತಾನೆ. ಇನ್ನೊಂದು ಕಡೆಯಿಂದ ಮಂಗ್ಸಿ ಹಾಗೆ ಹುಲಿ ಅವರು ಕೂಡ ಹುಡುಕ್ತಾ ಇರ್ತಾರೆ. ಆಗ ಸ್ನೇಹ ಸಮಾಧಿ ಹತ್ರ ಬರ್ತಾಳೆ. ಹೊಸ ಸ್ನೇಹ ಸಮಾಧಿ ಹತ್ರ ಬಂದ್ಬಿಟ್ಟು ಹೂವಿನ ಹಾರ ಹಾಕಿ, ಅಕ್ಕ ನಾನು ನಿಮ್ಮ ಥರ ಆಗಬೇಕು ಅಕ್ಕ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಷ್ಟು ದಿವಸ ಇದ್ದಿದ್ದ ಸ್ನೇಹನೇ ಬೇರೆ, ಇನ್ನು ಮುಂದೆ ಇರೋ ಸ್ನೇಹನೇ ಬೇರೆ. ಕಂಠಿ ಸಾಹೇಬರು ತುಂಬಾ ಬದಲಾಗಿದ್ದಾರೆ. ಅವ್ರ ಮನೆಯಲ್ಲಿ ಅವ್ರಿಗೆ ಎಷ್ಟು ಜನ ದುಃಖ ಪಡ್ತಾ ಇದ್ದಾರೆ, ಆದರೆ ಊರು ಕಣ್ಣೀರಿಗೆಲ್ಲ ಮರುಗ್ತಾ ಇದ್ದವರು ಈಗ ಅವ್ರ ಮನೆಯವರೇ ಕಣ್ಣೀರು ಹಾಕ್ತಾ ಇದ್ದಾರೆ ಅಂದ್ರೂ ಕೂಡ ಅವರು ತಲೆನೇ ಕೆಡಿಸ್ಕೊಳ್ತಾ ಇಲ್ಲ. ದಾನ ಮಾಡಿದಂಥವ್ರು ಇವತ್ತು ಬಡ್ಡಿ ವಸೂಲಿ ಮಾಡೋದಕ್ಕೆ ನಿಂತ್ಕೊಂಡಿದ್ದಾರೆ. ಇದು ಯಾವುದನ್ನು ಕೂಡ ನನಗೆ ಸರಿ ಮಾಡೋದಕ್ಕೆ ಆಗ್ತಾ ಇಲ್ಲ. ಆ ಹೊಸ ಅಕ್ಕ ಹೇಳ್ದ ಹಾಗೆ ಇಲ್ಲ ನೀವೇ ಬರಬೇಕು, ಇಲ್ಲ ನಿಮ್ಮ ಹಾಗೆ ಇರೋ ಹುಡುಗಿ ಬರಬೇಕು ಅವನ ಜೀವನದಲ್ಲಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೀನು ನೀವು ಬರ್ತೀರಿ ಅನ್ನೋದು ಭ್ರಮೆ, ನೀವು ಬರೋದಿಲ್ಲ, ನಾನೇ ಸರಿ ಮಾಡ್ತೀನಿ ಅಕ್ಕ, ಇದು ನಾನು ನಿಮಗೆ ಮಾಡ್ತಾ ಇರೋ ಪ್ರಾಮಿಸು ಅಂತ ಹೇಳಿಬಿಟ್ಟು ಸ್ನೇಹ ಸಮಾಧಿ ಮೇಲೆ ಕೈ ಇಟ್ಟು ಸ್ನೇಹ ಪ್ರಾಮಿಸ್ ಮಾಡ್ತಾಳೆ. ಇನ್ನು ಮುಂದೆ ನನ್ನ ಇದೇ ಬದಲಾಗುತ್ತೆ, ನಾನು ನಾನಾಗಿರೋದಿಲ್ಲ, ನಾನು ನೀನಾಗ್ತೀನಿ ಅಕ್ಕ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಹಾಗೆಯೇ ಈ ಕಡೆ ಹೊಡ್ಕೊಂಡು ಬಂದು ಈ ಸಮಾಧಿ ಹತ್ರಕ್ಕೆ ಬರ್ತಾರೆ. ಬಂದುಬಿಟ್ಟು ಎಲ್ಲೋ ಇಲ್ಲ ಸಿಗಲಿಲ್ಲ ಸಿಗಲಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ಕೊಡ್ತಿರ್ತಾರೆ. ಎಲ್ಲೋ ಹೋಗ್ತಾನೆ, ಇಲ್ಲ ಎಲ್ಲೋ ಹೋಗಿರ್ತಾನೆ, ಸಿಗ್ದಲೇ ನನ್ನ ಕೈಯಿಂದ ತಪ್ಪಿಸ್ಕೊಂಡು ಎಲ್ಲಿಗೆ ಹೋಗ್ತಾನೆ ಅವನು ಅಂತ ಹೇಳಿ ಕಂಠಿ ತುಂಬಾ ಕೋಪ ಮಾಡ್ಕೊಳ್ತಾ ಇರ್ತಾನೆ. ಅಷ್ಟೊತ್ತಿನ ಅಲ್ಲಿಗೆ ನೀವು ಇಲ್ಲೇನು ಮಾಡ್ತಿದ್ದೀರಾ ಅಂತ ಹೇಳಿ ಸ್ನೇಹನು ಕೂಡ ಅಲ್ಲಿಗೆ ಎದ್ದು ಬರ್ತಾಳೆ. ನೀನು ಇಲ್ಲೇನು ಮಾಡ್ತಿದ್ಯಾ ಅಂತ ಹೇಳಿ ಸ್ನೇಹನಿಗೆ ಕಂಠಿ ಬೈಯೋದಿಕ್ಕೆ ಶುರು ಮಾಡ್ತಿರ್ತಾನೆ. ಇನ್ನು ಜೈಲಲ್ಲಿ ಅವ್ವ ಮಗನ ತಪ್ಪಿಸ್ಕೊಳ್ಳೋ ಹಾಗೆ ಮಾಡಿದ್ದು ನೀನೇ, ಈಗ ಇಲ್ಲೂ ಕೂಡ ಅವ್ನು ತಪ್ಪಿಸ್ಕೊಳ್ಳೋ ಹಾಗೆ ಮಾಡಿರೋದು ನೀನೇ, ಇದರಲ್ಲಿ ನಿಂದೇನೋ ಕೈವಾಡ ಇದೆ, ಊಸ್ರುವಳ್ಳಿ ಊಸ್ರುವಳ್ಳಿ ಥರ ಹಾಡ್ತಾ ಇದೆಯಾ ನೀನು, ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂತಂದರೆ ಮಂಚಕ್ಕೆ ಕಾಲೇ ಇಲ್ಲ ಅಂದಿದ್ರಂತೆ ನಿನ್ನಂಥ ಮಳ್ಳಿ ಅವಳು, ನೀನು ಅವ್ರ ಜೊತೆ ಸೇರ್ಕೊಂಡಿದ್ಯಾ, ಏನೋ ಕೈ ಜೋಡಿಸಿದ್ಯಾ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಸ್ನೇಹನಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ನಿಲ್ಲಿಸ್ರಿ ಸಾಹೇಬ್ರೆ ಅಂತ ಹೇಳಿ ಜೋರಾಗಿ ಕಿರ್ಚುತ್ತಾರೆ. ಆಗ ಹೇ, ಯಾರ ಹತ್ರ ಮಾತಾಡ್ತಿದ್ದೀಯಾ? ನಿಮ್ಮ ಹತ್ರನೇ ಮಾತಾಡ್ತಾ ಇದ್ದೀನಿ, ನನ್ನ ಮಾತು ಮುಗ್ದಿಲ್ಲ, ನನ್ನ ಮಾತು ಮುಗಿಯೋವರೆಗೂ ಸುಮ್ಮನೆ ಕೇಳಿಸ್ಕೊಳ್ಳಿ. ನಾವತ್ತು ನಾನು ಅಪ್ಪಯ್ಯ ಹಾಸ್ಪಿಟ್ಲಿಗೆ ಹೋಗಬೇಕಾದ್ರೆ ನಿಮ್ಮ ಅವಶ್ಯಕತೆ ಇದೆ ಅನ್ನೋ ಕಾರಣಕ್ಕೆ ನಾನು ನಿಮ್ಮನ್ನು ಇರ್ರಿ ಅಂತ ಹೇಳಿ ಹೇಳಿದ್ದು, ಅದನ್ನು ಬಿಟ್ಟು ಬೇರೆ ಯಾವುದೇ ಉದ್ದೇಶ ನನಗಿರಲಿಲ್ಲ. ಅಲ್ಲ, ನನಗೇನು ಗೊತ್ತಿತ್ತು ಸ್ನೇಹ ಅಕ್ಕನಿಗೆ ಆಕ್ಸಿಡೆಂಟ್ ಆಗುತ್ತೆ ಅಂತೇಳಿ ಅಂತ ಹೇಳಿದಾಗ ಏ ಅಂತೇಳಿ ಮತ್ತೆ ಸ್ನೇಹ ಮೇಲೆ ಗದರ್ತಾ ಇರ್ತಾನೆ. ಸಾಹೇಬ್ರೆ ನನ್ನ ಮಾತಿನ್ನೂ ಮುಗ್ದಿಲ್ಲ ಅಂತ ಹೇಳಿ ತುಂಬಾ ಟೆರರ್ ಆಗಿ ಈ ಕಡೆ ಸ್ನೇಹನ ಕೂಡ ಮಾತಾಡ್ತಾ ಇರ್ತಾಳೆ. ಹಾಗೆಯೇ ಅವಳ ಮನಸ್ಸಲ್ಲಿರೋದನ್ನು ಎಲ್ಲನೂ ಕೂಡ ಹೇಳ್ತಾರೆ. ನೀವು ಈ ರೀತಿ ಇರಲಿಲ್ಲ, ಸ್ನೇಹಕ್ಕ ಹೋಗಿದ್ದಾರೆ ಅಂತ ಹೇಳಿ ನಿಮಗೂ ನೋವಿದೆ ಅನ್ನೋದು ನನಗೆ ಅರ್ಥ ಆಗುತ್ತೆ, ಆದರೆ ನಾನೇನು ಮಾಡಲಿ, ನನ್ನಿಂದ ಏನೂ ತಪ್ಪಾಗಿಲ್ಲ, ನೀವು ನನ್ನ ಮೇಲೆ ಸುಮ್ಮ ಸುಮ್ಮನೆ ಬೈತೀರಾ, ಅದರಲ್ಲೂ ನಾನು ಸ್ಟೇಷನಲ್ಲಿದ್ದಿದ್ದು ನೀವು ಕೆಟ್ಟವರು, ನೀವು ಕೊಲೆಗಾರ ಅನ್ನೋ ಅಪವಾದನೆ ನಿಮ್ಮ ಮೇಲೆ ಬರಬಾರ್ದು ಅನ್ನೋ ಕಾರಣಕ್ಕೆ, ಅದನ್ನು ಬಿಟ್ಟು ನೀವು ನನ್ನ ಮೇಲೆ ಈ ರೀತಿ ಅಪವಾದನೆ ಹೊರಿಸೋದು ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಸ್ನೇಹ ಸರಿಯಾಗಿ ಜೋರಾಗಿ ಬೈತಾ ಇರ್ತಾಳೆ. ಹಾಗೆಯೇ ನಿಮಗೋಸ್ಕರ ಮನೇಲಿ ಮಿಡಿತಾ ಇದ್ದಾರೆ, ನಾನು ನಿಮಗೋಸ್ಕರ ಔಷಧಿ ಕೊಟ್ಟು ಬರೋಣ, ಜೇನುಳಗ ಕಚ್ಚಿದೆ ಅಂತ ಹೇಳಿ ನಿಮ್ಮನೆ ಕಡೆಗೆ ಹೋಗಿ ಅಲ್ಲಿಂದ ಬರ್ತಾ ಇದ್ದೀನಿ, ನೀವು ನೋಡಿದ್ರೆ ನನಗೆ ಬಾಯಿ ಬಂದಂಗೆ ಬೈತಾ ಇದ್ದೀರಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ಹೇಳೋದಕ್ಕೆ ನೀನು ಯಾರೇ, ನನಗೆ ಔಷಧಿ ಕೊಡೋದಕ್ಕೆ ಯಾರು, ನನಗೆ ಬುದ್ಧಿ ಹೇಳೋದಕ್ಕೆ ನೀನು ಯಾರು ಅಂತಂದಾಗ ಸ್ನೇಹ ಸ್ನೇಹ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತುಂಬಾ ಜೋರಾಗಿ ಹೇಳ್ತಾಳೆ. ಇನ್ನೊಂದು ಕಡೆ ನನ್ನ ಕಣ್ಣಿಗೆ ಕಾಣಿಸ್ಕೊಬೇಡ, ಹೊರಟೋಗೆ ಅಂತ ಹೇಳಿ ಸ್ನೇಹ ಬೈತಾ ಇರಬೇಕಾದ್ರೆ ಕಂಟಿ ಸರಿ ಬಿಡಿ ಹೋಗ್ತೀನಿ, ಅದಕ್ಕೆ ಯಾಕೆ ಹಿಂಗೆ ಆಡ್ತೀರಾ, ನಾನು ಹೋಗ್ಬೇಕು ತಾನೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಸ್ನೇಹ ಅಲ್ಲಿಂದ ಹೋಗ್ತಾಳೆ. ಇನ್ನು ಈ ಕಡೆ ಮಂಗುಸಿ ಮತ್ತು ಹುಲಿಗೆ ಅಕ್ಕ ತುಂಬಾ ಟೆರರ್ ಆಗಿದ್ದಾರೆ, ಅಣ್ಣನೂ ಕೂಡ ಟೆರರ್ ಆದರು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿ ಭಯ ಬಿದ್ದಿರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ತಪ್ಪದೆ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.